Yash ಮಗಳ ಬರ್ತಡೆಯಲ್ಲಿ Yash ಅವರ ಅಪ್ಪ ಅಮ್ಮ ಯಾಕೆ ಬಂದಿರಲಿಲ್ಲ? Yash ಮಗಳ ಬರ್ತ್ಡೇ ವಿಡಿಯೋಗಳನ್ನು ನೋಡಿದಂಥ ಪ್ರತಿಯೊಬ್ಬರ ತಲೆಯಲ್ಲೂ ಕೂಡ ಇದೊಂದು ಪ್ರಶ್ನೆ ಖಂಡಿತವಾಗ್ಲೂ ಮೂಡಿರುತ್ತೆ. ಯಾಕೆ Yash ಬರ್ತ್ಡೇ, Yash ಮಕ್ಕಳ ಬರ್ತ್ಡೇ, Radhika Pandith ಬರ್ತ್ಡೇ ಹೀಗೆ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ Yash ತಂದೆ ತಾಯಿ ನೇರವಾಗಿ ಭಾಗಿಯಾಗ್ತಿಲ್ಲ ಅನ್ನುವಂಥದ್ದು. ಅಷ್ಟು ಮಾತ್ರವಲ್ಲ, Yash ಅವರ ತಂದೆ ತಾಯಿ ಇತ್ತೀಚೆಗಷ್ಟೇ ಕೊತ್ತಲವಾಡಿ ಅನ್ನುವಂಥ ಸಿನಿಮಾ ಒಂದನ್ನ ರಿಲೀಸ್ ಮಾಡಿದ್ರು. ಆ ಸಿನಿಮಾದ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ Yash ಭಾಗಿಯಾಗಲಿಲ್ಲ. ಅಷ್ಟು ಮಾತ್ರವಲ್ಲ, ಕನಿಷ್ಠ ಪಕ್ಷ ಒಂದು ವಿಶ್ ಮಾಡಿ ಟ್ವಿಟ್ಟರಲ್ಲಾಗಲಿ ತಮ್ಮ ಫೇಸ್ಬುಕ್ ಅಥವಾ ಇನ್ಸ್ಟಾ ಖಾತೆಯಲ್ಲಾಗಲಿ ಒಂದು ಪೋಸ್ಟನ್ನು ಕೂಡ ಶೇರ್ ಮಾಡಲಿಲ್ಲ. ಇದನ್ನು ನೋಡಿದಂಥ ಹಲವರು Yash ಅವರ ತಂದೆ ತಾಯಿ ಮತ್ತು Yash ನಡುವೆ ಎಲ್ಲವೂ ಸರಿಯಿಲ್ವಾ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಹೌದು, ಇತ್ತೀಚೆಗೆ Yash ಅವರ ತಂದೆ ತಾಯಿ ವಾಸ ಮಾಡ್ತಾ ಇರುವಂತಹ ಹಾಸನ ಫಾರ್ಮ್ ಹೌಸ್ ವಿಚಾರವಾಗಿ ಒಂದಷ್ಟು ತಗಾದೆಗಳು ಎದ್ದಿದ್ವು. ಆಗ ಕೂಡ Yash ತಾಯಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸ್ಟಾರ್ ಆದ್ರೆ ಅವನು Yash, ನಾನಲ್ಲ, ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ ಅನ್ನುವಂಥ ಮಾತುಗಳನ್ನ ನೇರವಾಗಿ ಹೇಳ್ತಾರೆ. ಈ ಮಾತು ಕೇಳಿದಂಥ ನಂತರ Yash ಅವರ ತಂದೆ ತಾಯಿ ಮತ್ತು Yash ಕುಟುಂಬದ ನಡುವೆ ಎಲ್ಲವೂ ಸರಿಯಿಲ್ಲ. Yash ಬಹಳ ಮಿನಿಮಲ್ ಆದಂಥ ಬೇಸಿಕ್ ಮಾತುಕತೆಯನ್ನ ತಂದೆ ತಾಯಿಯೊಟ್ಟಿಗೆ ಮಾಡ್ತಿದ್ದಾರೆ. Yash ತಂದೆ ತಾಯಿಯವರ ವಿಚಾರವಾಗಿ ತುಂಬಾನೇ ಟೇಕ್ ಕೇರ್ ಮಾಡ್ತಾರೆ. ಆದರೆ ಅದೆಲ್ಲವೂ ಕೂಡ ತಂಗಿ ಮುಖಾಂತರ ನಡೀತಾ ಇದೆಯೇ ಹೊರತು ನೇರವಾದಂಥ ಮಾತುಕತೆ Yash ತಂದೆ ತಾಯಿ ಮತ್ತು Yash ನಡುವೆ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಮತ್ತು Radhika Pandith ಕೂಡ ಬಹಳ ಡಿಗ್ನಿಫೈಡ್ ಆದಂಥ ಒಂದು ರಿಲೇಶನ್ಶಿಪ್ ಅನ್ನ ಅವ್ರ ಜೊತೆ ಮೇಂಟೈನ್ ಮಾಡ್ತಾ ಇದ್ದಾರೆ ಹೊರತುಪಡಿಸಿದ್ರೆ ತುಂಬಾ ಪರ್ಸನಲ್ ಆಗಿ ಹೋಗೋದು ಬರೋದು ಕೂಡ ಕಂಪ್ಲೀಟ್ ಆಗಿ ನಿಂತೆ ಹೋಗಿದೆ ಅನ್ನುವಂಥದ್ದು ಕೂಡ ಅವರ ಆಪ್ತ ಬಳಗದಿಂದ ಕೇಳಿ ಬರ್ತಾ ಇರುವಂಥ ಮಾತು. ಪ್ರತಿ ವರ್ಷ ಸಂಕ್ರಾಂತಿಯನ್ನ Yash ಅವರ ಫಾರ್ಮ್ ಹೌಸ್ ಆಗಿರುವಂಥ, ಅಂದ್ರೆ ಅವರ ತಂದೆ ತಾಯಿ ಎಲ್ಲಿ ವಾಸ ಆಗಿದ್ದಾರೆ ಅಲ್ಲಿ Yash ಮಕ್ಕಳು ಸೇರಿದಂತೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆದ್ರೆ ಈಗ ನಾಲ್ಕೈದು ವರ್ಷಗಳಿಂದ ಸಂಕ್ರಾಂತಿಗೂ ಕೂಡ Yash ಮತ್ತು ಅವರ ಪತ್ನಿ ರಾಧಿಕಾ ಹಾಗೆ ಮಕ್ಕಳು ಹಾಸನಕ್ಕೆ ಬಂದಿಲ್ಲ. ಸುಮಾರು ನಾಲ್ಕೈದು ವರ್ಷಗಳಿಂದ Yash ನೇರವಾಗಿ ಅವರ ತಂದೆ ತಾಯಿಯವರನ್ನ ಭೇಟಿಯಾಗಿಲ್ಲ ಅನ್ನುವಂಥದ್ದು ಬಹಳಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದರೆ Yash ಅವರ ತಾಯಿಯೂ ಕೂಡ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟು ಯಶ್ಗೆ ಮುಜುಗರ ತರುವಂತಹ ರೀತಿಯಾದಂಥ ಸನ್ನಿವೇಶಗಳನ್ನು ನಿರ್ಮಾಣ ಮಾಡಿದ್ದಾರೆ. Yash ಎಷ್ಟೇ ಹೇಳುವಂಥ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಅವರ ತಾಯಿ ಕೇಳ್ತಿಲ್ಲ. ಇದೇ ವಿಚಾರವಾಗಿ Yash ಮತ್ತು ಅವರ ತಾಯಿಯ ನಡುವೆ ಭಿನ್ನಾಭಿಪ್ರಾಯ ಏರ್ಪಟ್ಟಿದೆ ಅನ್ನೋದು ಕೂಡ ಆಪ್ತರ ಬಳಗದಿಂದ ಕೇಳಿಬರ್ತಿರುವಂತಹ ಮಾಹಿತಿ. ಸದ್ಯ Yash ಅವರು ತಮ್ಮ ತಂಗಿಯ ಮುಖಾಂತರ ತಂದೆ ತಾಯಿಗೆ ಏನು ಬೇಕೋ ಅದೆಲ್ಲವ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಮತ್ತು Yash ಮಗಳ ಬರ್ತಡೆಯಲ್ಲಿ ಅವರ ತಂಗಿ ಮತ್ತು ತಂಗಿಯ ಗಂಡ ಕೂಡ ಭಾಗಿಯಾಗಿದ್ರು.